Praise the Lord. Praise the Lord. Praise the Lord. ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ. ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾಕಾಲಕ್ಕೂ ಸ್ತೋತ್ರ ಉಂಟಾಗಲಿ. Praise the Lord. Praise the Lord. ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಕ್ಕಳೇ, ಪ್ರಭು ಯೇಸು ಕ್ರಿಸ್ತರ ಕೃಪಾಶೀರ್ವಾದವು, ದೇವರ ಪ್ರೀತಿಯು, ಶಾಂತಿಯು, ಸಮಾಧಾನವು, ಅನ್ಯೋನ್ಯತೆಯು, ಐಕ್ಯತೆಯು, ಪವಿತ್ರ ಆತ್ಮರ ವರಪ್ರಸಾದವು ನಮ್ಮೆಲ್ಲರೊಡನೆ ಇರಲಿ. Praise the Lord. Praise the Lord. ಪ್ರಿಯರೇ, ಈ ದಿನ ಸುಂದರವಾದ ಒಂದು ದಿನ, ದೇವರ ಪ್ರೀತಿಯ ಪ್ರಸನ್ನತೆಯಲ್ಲಿ ನೆಲೆಗೊಂಡಂತಹ ದಿನ. ಹೋಗಿರಿ, ಸಾರಿರಿ, ಲೋಕದ ಕಟ್ಟ ಕಡೆಯವರೆಗೂ ಶುಭ ಸಂದೇಶವನ್ನು ಸಾರಿರಿ ಎಂದು ನುಡಿದಂತಹ ದಿನ. ಇಂದು ಪ್ರಭು ಯೇಸು ಕ್ರಿಸ್ತರ ಸ್ವರ್ಗಾರೋಹಣ ಮಹೋತ್ಸವವನ್ನು ನಾವು ಆಚರಿಸುತ್ತಾ ಇದ್ದೇವೆ. ಪ್ರತಿಯೊಬ್ಬರಿಗೂ ಪ್ರಭು ಯೇಸು ಕ್ರಿಸ್ತರ, ರಕ್ಷಕರಾದ ಪ್ರಭು ಯೇಸು ಕ್ರಿಸ್ತರ ಸ್ವರ್ಗಾರೋಹಣ ದಿನದ ಶುಭಾಶಯಗಳನ್ನು ಕೋರುತ್ತೇನೆ. ಪ್ರಿಯರೇ, ಪ್ರಭು ಯೇಸು ಈ ಲೋಕದಲ್ಲಿ ಜೀವಿಸಿದರು. ನಮ್ಮಂತೆಯೇ ಅವರು ಜೀವಿಸಿದರು. ಸಂಪೂರ್ಣವಾಗಿ ಮಾನವನಾಗಿ ಜೀವಿಸಿದರು. ಆದರೆ ಸ್ವಭಾವದಲ್ಲಿ ದೇವರಾಗಿ ಜೀವಿಸಿದರು. ಪ್ರಿಯರೆಂದು ಕಥೋಲಿಕ ಧರ್ಮಸಭೆಯನ್ನು ನಾವು ಧ್ಯಾನಿಸುವಾಗ, ಧರ್ಮಸಭೆ ನಮಗೆ ಪ್ರತಿ ಕಾಲಗಳಲ್ಲಿಯೂ ಒಂದೊಂದು ಮಹೋತ್ಸವವನ್ನು ನಮ್ಮ ನೆನಪಿಗೆ ತರುತ್ತದೆ. ಪ್ರಭು ಯೇಸುವಿನ ಜೀವನ ಮತ್ತು ಮರಣದ ಚಿಂತನೆಗಳನ್ನು ನಮಗೆ ತರುತ್ತದೆ. ಪ್ರಭು ಯೇಸುವಿನ ಜನನೋತ್ಸವ, ಪ್ರಭು ಯೇಸುವಿನ ಪಾಡುಮರಣ, ಪ್ರಭು ಯೇಸುವಿನ ಪುನರುತ್ಥಾನ, ಪ್ರಭು ಯೇಸುವಿನ ಸ್ವರ್ಗಾರೋಹಣ, ಪ್ರಭು ಯೇಸುವಿನ ಪರಮ ದಿವ್ಯ ಕಾರುಣ್ಯ. ಹೀಗೆ ಪ್ರಭು ಯೇಸು ಕ್ರಿಸ್ತರ ಜೀವನ ಚರಿತ್ರೆಯಲ್ಲಿ ನಾವು ಧ್ಯಾನಿಸಿ ಬರುವಾಗ, ಬೈಬಲ್ನ ಶ್ರೀಪುಟಗಳನ್ನು ಧ್ಯಾನಿಸುವಾಗ, ಬೈಬಲ್ನ ಶ್ರೀಪುಟಗಳಲ್ಲಿ ಪ್ರಭು ಯೇಸುವನ್ನು ನಾವು ಧ್ಯಾನಿಸುತ್ತೇವೆ. ಪ್ರಭು ಯೇಸುವಿನ ಪ್ರೀತಿಯನ್ನು ನಾವು ಧ್ಯಾನಿಸುತ್ತೇವೆ. ಪ್ರಭು ಯೇಸುವಿನ ಬೋಧನೆಯನ್ನು ನಾವು ಧ್ಯಾನಿಸುತ್ತೇವೆ. ಆದರೆ ಪ್ರಭು ಯೇಸು ನಮ್ಮೊಂದಿಗೆ ಹೇಳುವಂತಹ ಉತ್ಕೃಷ್ಟವಾದಂತಹ ಒಂದು ವಿಷಯ, ಒಂದು ಸಂಗತಿ, ನೀವು ನಿಮ್ಮಂತೆಯೇ ಪರರನ್ನು ಪ್ರೀತಿಸಿರಿ.
ನೀವು ನಿಮ್ಮಂತೆಯೇ ಪರರನ್ನು ಪ್ರೀತಿಸಿರಿ. ಪ್ರಿಯರೇ, ನಾವು ಪ್ರೀತಿಸಲು ಕರೆ ಹೊಂದಿದವರು. ಪ್ರೀತಿ ಎಂಬುದು ಕೇವಲ ಒಂದು ಶಬ್ದವಲ್ಲ, ಅದು ಒಂದು ಶಕ್ತಿ. ಒಬ್ಬ ಮನುಷ್ಯನಿಗೆ ನಾವು ಪ್ರೀತಿಯನ್ನು ಕೊಡುವಾಗ ಅವನು ಜೀವ ಪಡೆಯುತ್ತಾನೆ. ಹೌದು ಪ್ರಿಯರೇ, ಪ್ರೀತಿ ಎಂಬುದು ದೈವ ಶಕ್ತಿ. ಪ್ರೀತಿ ಇಲ್ಲದವನಿಗೆ, ದಾರಿದ್ರ್ಯನಾದವನಿಗೆ, ಅಥವಾ ಸೋತು ಹೋದವನಿಗೆ, ಕುಗ್ಗಿ ಹೋದವನಿಗೆ, ಏಕಾಂಗಿತನದಲ್ಲಿರುವವನಿಗೆ, ಹೀಗೆ ನಾವು ಯಾವಾಗ ಪ್ರೀತಿಯನ್ನು ಪರರಿಗೆ ಕೊಡುತ್ತೇವೋ ಅವರು ಆ ಪ್ರೀತಿ ಅವರಿಗೆ ಶಕ್ತಿಯಾಗಿ ಮಾರ್ಪಾಡಾಗುತ್ತದೆ. ಆ ಶಕ್ತಿಯ ಮೂಲಕವಾಗಿ ಅವರು ಸಂತೋಷವನ್ನು ಪಡೆಯುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ಅವರು ಸಮಾಧಾನವನ್ನು ಅನುಭವಿಸುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ಅವರು ತಮ್ಮ ಜೀವಿತದಲ್ಲಿ ಪರಿವರ್ತನೆಯನ್ನು ಕಂಡುಕೊಳ್ಳುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ಅವರು ತಮ್ಮ ಜೀವಿತದಲ್ಲಿ ದೈವಾನುಗ್ರಹವನ್ನು ಪಡೆದುಕೊಳ್ಳುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ಪರಿವರ್ತನೆಯನ್ನು ಹೊಂದುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ಹೊಸ ಸೃಷ್ಟಿಯಾಗಿ ಮಾರ್ಪಾಡಾಗುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ದೈವ ಸ್ವಭಾವವನ್ನು ಪಡೆದುಕೊಳ್ಳುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ದೇವರನ್ನು ಕಂಡುಕೊಳ್ಳುತ್ತಾರೆ. ಆ ಶಕ್ತಿಯ ಮೂಲಕವಾಗಿ ನಿತ್ಯ ಜೀವವನ್ನು ಪಡೆಯಲು ಸಾಧ್ಯವಾಗುತ್ತದೆ. ನನ್ನ ಪ್ರಿಯ ಸಹೋದರನೇ, ಸಹೋದರಿ, ನಮ್ಮ ಜೀವಿತ ಕಾಲದಲ್ಲಿ ನಾವು ಪರರಿಗೆ ಪ್ರೀತಿಯನ್ನು ಕೊಡಬೇಕು. ಪ್ರಭು ಯೇಸು ಯಾವುದಕ್ಕಾಗಿ ಈ ಲೋಕಕ್ಕೆ ಬಂದರು? ಪ್ರೀತಿಯನ್ನು ಸಾರುವುದಕ್ಕಾಗಿ ಈ ಲೋಕಕ್ಕೆ ಬಂದರು. ಪ್ರೀತಿ ಏನೆಂಬುದನ್ನು ತೋರ್ಪಡಿಸಲು ಅವರು ಈ ಲೋಕಕ್ಕೆ ಬಂದರು. ಅದಕ್ಕಾಗಿ ಅವರು ಹೇಳಿದರು, ನೀವು ಪರರನ್ನು ಪ್ರೀತಿಸಿರಿ, ನೀವು ಪರರನ್ನು ಪ್ರೀತಿಸಿರಿ. ನೀವು ದೇವರನ್ನು ಪ್ರೀತಿಸುತ್ತೇನೆಂದು ಹೇಳಿ ನಿನ್ನ ನೆರೆಹೊರೆಯವರನ್ನು ಪ್ರೀತಿಸದೇ ಇದ್ದರೆ, ನಿನ್ನ ಸಹೋದರನನ್ನು ಸಹೋದರಿಯನ್ನು ಪ್ರೀತಿಸದೇ ಇದ್ದರೆ ನೀನು ಕೊಲೆಗಾರನೇ ಸರಿ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ಪ್ರೀತಿಯೇ ಅಮರವಾದದ್ದು, ಪ್ರೀತಿಯು ಶಕ್ತಿಯುತವಾದದ್ದು, ಪ್ರೀತಿಯು ದೈವರಾಜ್ಯವನ್ನು ಕಾಣುವಂಥದ್ದು ಹಾಗೂ ಪ್ರೀತಿಯು ದೈವರಾಜ್ಯವನ್ನು ತೋರಿಸುವಂಥದ್ದು. ಓ ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತ ಕಾಲದಲ್ಲಿ ನಮಗೆ ಅನೇಕ ಅನುಭವಗಳುಂಟು, ಅನೇಕ ಶೋಧನೆಗಳು ಉಂಟು. ನಾವು ಚಿಂತಿಸಬೇಕು. ಇದು ಪ್ರಭು ಯೇಸು ಸ್ವಾಮಿಯ ಸ್ವರ್ಗಾರೋಹಣವನ್ನು ನಾವು ಚಿಂತಿಸುತ್ತಾ ಇದ್ದೇವೆ. ಪ್ರಭು ಯೇಸು ಈ ಲೋಕದಲ್ಲಿ ಜೀವಿಸಿದರು. ಪ್ರಿಯರೇ, ನಿಮ್ಮ ಮುಂದೆ ಒಂದು ಪ್ರಶ್ನೆಯನ್ನು ಇಡುವುದಾದರೆ, ಸ್ವರ್ಗವೆಲ್ಲಿದೆ, ನರಕವೆಲ್ಲಿದೆ ಎಂಬ ಪ್ರಶ್ನೆಯನ್ನು ಇಡುವುದಾದರೆ ನಿಮ್ಮ ಉತ್ತರವೇನು? ಸ್ವರ್ಗ ಎಲ್ಲಿದೆ? ನರಕ ಎಲ್ಲಿದೆ? ಯಾರಿಗಾದರೂ ಉತ್ತರ ಕೊಡಲು ಸಾಧ್ಯವೇ? ಖಂಡಿತವಾಗಿ ಸಾಧ್ಯ. ಪ್ರಿಯರೇ, Swargiya Yathre ಮೂಲಕವಾಗಿ ಸ್ವರ್ಗೀಯ ಮನ ಶುಶ್ರೂಷೆಯಲ್ಲಿ ನಾವು ಪಾಲುಗಾರರಾಗ್ತಾ ಇದ್ದೇವೆ. ಪ್ರಿಯರೇ, ಸ್ವರ್ಗ ಎಂದರೆ ದೇವರೊಂದಿಗೆ ಜೀವಿಸುವಂಥದ್ದೇ ಸ್ವರ್ಗ, ದೇವರೊಂದಿಗೆ ಒಡನಾಟವನ್ನು ಬೆಳೆಸಿಕೊಳ್ಳುವಂಥದ್ದೇ ಸ್ವರ್ಗ. ಹೌದು, ದೇವರೊಂದಿಗೆ ಜೀವಿಸದೇ ಇರುವುದೇ ನರಕ. ದೇವರೊಂದಿಗೆ ಜೀವಿಸುವುದೇ ಸ್ವರ್ಗ, ದೇವರೊಂದಿಗೆ ಜೀವಿಸದೇ ಇರುವುದೇ ನರಕ. ದೈವಾಜ್ಞೆಯನ್ನು ಪಾಲಿಸುವುದೇ ಸ್ವರ್ಗ, ದೈವಾಜ್ಞೆಯನ್ನು ಉಲ್ಲಂಘಿಸುವುದೇ ನರಕ. ಇದುವರೆಗೂ ಯಾರು ಸ್ವರ್ಗಕ್ಕೆ ಹೋದವರು ಇಲ್ಲಿ ಬಂದು ಸ್ವರ್ಗದ ಬಗ್ಗೆ ಮಾತನಾಡಲಿಲ್ಲ, ಅಥವಾ ನರಕಕ್ಕೆ ಹೋದವರು ಸಹ ನರಕದ ಬಗ್ಗೆ ಬಂದು ಮಾತನಾಡಿದವರಿಲ್ಲ. ನಾವು ಸ್ವರ್ಗ ನರಕವನ್ನು ಎಲ್ಲಿ ನೋಡುತ್ತೇವೆ ಎಂಬುದಾದರೆ ಯೋಹಾನನ ದರ್ಶನದಲ್ಲಿ, ಅಂದರೆ ಪ್ರಕಟಣಾ ಗ್ರಂಥದಲ್ಲಿ ನಾವು ನೋಡುತ್ತೇವೆ. ಯೋಹಾನನಿಗೆ ಸಿಕ್ಕಿದಂತಹ ಸ್ವಪ್ನ ದರ್ಶನ, ಕಂಡಂತಹ ಕನಸಿನ ಒಂದು ಅನುಭವಗಳನ್ನು ಪ್ರಕಟಣಾ ಗ್ರಂಥದಲ್ಲಿ ಬರೆಯಲಾಗಿದೆ. ಪ್ರಿಯರೇ, ನಾವು ನಮ್ಮ ಜೀವಿತವನ್ನು ನಾವು ಚಿಂತಿಸಿ ನೋಡಬೇಕು. ನಾವು ನಮ್ಮ ಜೀವಿತವನ್ನು ಚಿಂತಿಸಿ ನೋಡಬೇಕು. ನಮ್ಮ ಜೀವಿತದಲ್ಲಿ ಈ ತಪಸ್ಸು ಕಾಲವನ್ನು ಮುಗಿಸಿದೆವು. 40 ದಿನಗಳ ತಪಸ್ಸು ಕಾಲ ಮುಗಿಯಿತು. 40 ದಿವಸಗಳ ಬಳಿಕ ಯೇಸುವಿನ ಸ್ವರ್ಗಾರೋಹಣ ಮುಗಿಯಿತು. 40 ದಿನ ತಪಸ್ಸು ಕಾಲ, ಬಳಿಕ ಯೇಸುವಿನ ಪುನರುತ್ಥಾನ, 40 ಕಾಲ ಕಳೆದ ಬಳಿಕ ಈಗ ಸ್ವರ್ಗಾರೋಹಣ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಬದಲಾವಣೆ ಬೇಕು. ನಾವು ಯಾವಾಗಲೂ ಇರುವಾಗಿದ್ದರೆ ಏನು ಪ್ರಯೋಜನವಿಲ್ಲ. The great ಅಲೆಕ್ಸಾಂಡರ್ನ ನಾವು ನೋಡುತ್ತೇವೆ. ಅತಿ ಶ್ರೀಮಂತ. ಒಂದು ದಿನ ಆತನು ನಡೆದು ಹೋಗುತ್ತಾನೆ. ಆತನು ನಡೆದುಕೊಂಡು ಹೋಗುವಾಗ ದಾರಿಯಲ್ಲಿ ಎಲ್ಲರೂ ಅವನಿಗೆ ಕೈಯನ್ನು ಕೊಡುತ್ತಾರೆ, ಕೈಗಳನ್ನು ಟಾಟ ಮಾಡುತ್ತಾರೆ. ಆಗ ಕೈಗಳನ್ನು ಕೊಡುತ್ತಾರೆ, ಕೈಗಳನ್ನು ತೋರಿಸುತ್ತಾರೆ. ಆಗ ಅವನು ಕೆಲವರಲ್ಲಿ ಹೆಸರುಗಳನ್ನು ಕೇಳುತ್ತಾನೆ, ನಿನ್ನ ಹೆಸರೇನು, ನಿನ್ನ ಹೆಸರೇನು ಎಂಬುದಾಗಿ. ಆ ಕ್ಷಣ ಒಬ್ಬ ಅವನ ಕಣ್ಣಿಗೆ ಸಿಕ್ಕುವಂಥ ವ್ಯಕ್ತಿ, ಆ ವ್ಯಕ್ತಿಯನ್ನು ಕೇಳುವಾಗ ನಿನ್ನ ಹೆಸರೇನು ಎಂದು ಹೇಳುವಾಗ ಅವನ ಅಲೆಕ್ಸಾಂಡರ್ ಎಂದು ಹೇಳುತ್ತಾನೆ. ಈ ಹೆಸರನ್ನು ಕೇಳಿದ ತಕ್ಷಣ ಅರಸ ಅಲೆಕ್ಸಾಂಡರ್ಗೆ ಬಹು ಕೋಪ ಬರುತ್ತದೆ, ಉಗ್ರತ್ವವಾದ ಕೋಪ ಬರುತ್ತದೆ. ನೀನು ಏಕೆ ನನ್ನ ಹೆಸರನ್ನು ಇಟ್ಟುಕೊಂಡಿರುವೆ, ಯಾವುದಕ್ಕಾಗಿ ನೀನು ನನ್ನ ಹೆಸರನ್ನು ಇಟ್ಟೆ ಎಂಬುದಾಗಿ, ಅರಸ ನಾನು, ನನಗಿರುವ ಹೆಸರು ನಿನಗೂ ಇದೆಯೇ ಎಂಬುದಾಗಿ ಸಿಟ್ಟುಕೊಳ್ಳುತ್ತಾನೆ. ಪ್ರಿಯ, ಯಾವುದಕ್ಕಾಗಿ ಈ ಸಿಟ್ಟು? ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ನೋಡುತ್ತೇವೆ, ಸಂತರುಗಳ ಹೆಸರುಗಳನ್ನು ಇಟ್ಟಿದ್ದೇವೆ. ಆಂಟನಿ ಎಂಬುದಾಗಿ, ಜೋಸೆಫ್ ಎಂಬುದಾಗಿ, ಮರಿಯಾ ಎಂಬುದಾಗಿ, ಮಗ್ದಲೇನ ಎಂಬುದಾಗಿ, ಪೌಲ್ ಎಂಬುದಾಗಿ, ಮತ್ತಾಯ ಎಂಬುದಾಗಿ, ಹೌದಲ್ಲ? ಅನೇಕ ಸಂತರುಗಳ ಹೆಸರುಗಳನ್ನು ಇಟ್ಟುಕೊಂಡಿದ್ದೇವೆ. ಯೇಸು ಎಂಬ ಹೆಸರನ್ನು ಸಹ ಇಟ್ಟುಕೊಂಡಿದ್ದಾರೆ. ನನ್ನ ಮಗನಿಗೂ ಸಹ ಜೀಸಸ್ ಎಂಬ ಹೆಸರನ್ನು ಇಟ್ಟಿದ್ದೇನೆ.
ಜೇಕಬ್ ಎಂಬ ಹೆಸರನ್ನು ಇಟ್ಟಿದ್ದೇವೆ, ಅಬ್ರಹಾಂ ಎಂಬ ಹೆಸರನ್ನು ಇಟ್ಟಿದ್ದೇವೆ. ಹೀಗೆ ಅನೇಕ ಸಂತರುಗಳ ಹೆಸರುಗಳನ್ನು ನಾವು ಇಡುವುದನ್ನು ನಾವು ನೋಡುತ್ತೇವೆ. ಇದು ಕ್ರೈಸ್ತಿಯ ಸಂಪ್ರದಾಯದಲ್ಲಿರುವಂತಹ ಒಂದು ವಾಡಿಕೆ. ಈ ವಾಡಿಕೆಯಲ್ಲಿ ಪ್ರತಿಯೊಬ್ಬರು ಸಾಂಪ್ರದಾಯಿಕವಾಗಿ ವಿಶ್ವಾಸದ ಜೀವಿತಕ್ಕನುಸಾರವಾಗಿ ಹೆಸರುಗಳನ್ನು ಇಡುವುದುಂಟು. ಪ್ರಿಯರೇ, ಈ ಹೆಸರುಗಳೆಲ್ಲವೂ ಯಾವುದಕ್ಕಾಗಿ? ದಯವಿಟ್ಟು ಕ್ಷಮಿಸಿ. ಈ ಹೆಸರುಗಳು ಕೇವಲ ಒಂದು ನಮ್ಮನ್ನು ನಾಮಾಂಕಿತವಾಗಿ ಕರೆಯುವುದಕ್ಕಾಗಿ ಅಲ್ಲ, ನಾವು ಅವರಂತೆ ಜೀವಿಸುವುದಕ್ಕಾಗಿ. ನಾವು ಅವರಂತೆ ಜೀವಿಸುವುದಕ್ಕಾಗಿ ನಮ್ಮ ತಂದೆ ತಾಯಿಯಂದಿರು ಈ ದಿನಗಳಲ್ಲಿ ನೋಡುವಾಗ ಆಲ್ಫಾಬೆಟಿಕ್ ಹೆಸರುಗಳು, ಎಸ್ ಇಂದ ಬಂದರೆ ಎಸ್ ಇಂದ, ಎ ಇಂದ ಬಂದರೆ ಎ ಇಂದ, ಪಿ ಇಂದ ಬಂದರೆ ಪಿ ಇಂದ, ಹೀಗೆ ಆಲ್ಫಾಬೆಟಿಕ್ ಹೆಸರುಗಳು, ಅರ್ಥವೇ ಇರದಂಥ ಹೆಸರುಗಳು. ಆದರೆ ಹಳೆಯ ಕಾಲಗಳಲ್ಲಿ ನಾವು ನೋಡುತ್ತೇವೆ, ಹೆಸರುಗಳನ್ನಿಡುವಾಗ ಸಂತರ ಹೆಸರುಗಳನ್ನು, ಪ್ರವಾದಿಗಳ ಹೆಸರುಗಳನ್ನು, ಮಾತೆಯ ಹೆಸರನ್ನು ಆಯ್ಕೆ ಮಾಡಿಕೊಳ್ಳುತ್ತಾ ಇದ್ದಾರೆ. ಯಾಕೆಂದರೆ ಅವರು ಸಹ ನಮ್ಮಂತೆಯೇ ಅವರಂತೆಯೇ ಜೀವಿಸಬೇಕೆಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಮಗೆ ಬೇಕಾಗಿರುವುದು ಹೆಸರಲ್ಲ. ನಾವು ಹೆಸರನ್ನು ಇಟ್ಟುಕೊಳ್ಳುವುದರಲ್ಲಿ ಯಾವ ಪ್ರಯೋಜನವಿಲ್ಲ. ಆದರೆ ಆ ಹೆಸರಿಗೆ ತಕ್ಕದ್ದಾದಂಥ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು, ಅಥವಾ ನನ್ನನ್ನು ಬದಲಾಯಿಸಿಕೊಳ್ಳಬೇಕು, ಅಥವಾ ನನ್ನ ಹೆಸರನ್ನು ಬದಲಾಯಿಸಿಕೊಳ್ಳಬೇಕು, ಅಥವಾ ನನ್ನ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು. ಹೌದು ಪ್ರಿಯರೇ, ಜೇಮ್ಸ್ ಎಂದು ಹೇಳಿದ ಪಕ್ಷದಲ್ಲಿ, ಅಥವಾ ಯಾಕೋಬ ಎಂದು ಕರೆದ ಪಕ್ಷದಲ್ಲಿ, ಮತಯ ಎಂದು ಕರೆದ, ಮ್ಯಾಥ್ಯೂ ಎಂದು ಕರೆದ ಪಕ್ಷದಲ್ಲಿ, ಪೌಲ್ ಎಂದು ಕರೆದ ಪಕ್ಷದಲ್ಲಿ, ಅಥವಾ ಯಾವುದೇ ಒಂದು ವ್ಯಕ್ತಿಯ ಹೆಸರನ್ನು ಕರೆದ ಪಕ್ಷದಲ್ಲಿ, ಅಥವಾ ರೊಸಾರಿಯೋ ಎಂದು ಕರೆದ ಪಕ್ಷದಲ್ಲಿ, ಮರಿಯಾ ಎಂದು ಕರೆದ ಪಕ್ಷದಲ್ಲಿ, ಯಾವುದೇ ಒಂದು ಹೆಸರನ್ನು ಕರೆಯುವಾಗ ನಾವು ಆಲೋಚಿಸಬೇಕು, ನಮಗೆ ಬುದ್ಧಿ ಬರುವ ಕಾಲದಲ್ಲಿ ನಾನು ನಿಜವಾಗಿಯೂ ಸಂತನಾಗಿ ಜೀವಿಸುತ್ತಾ ಇದ್ದೇನಾ? ನನ್ನ ಹೆಸರಿಗೆ ತಕ್ಕದ್ದಾದ ಜೀವನವನ್ನು ನಾನು ಜೀವಿಸ್ತಾ ಇದ್ದೇನಾ? ನನ್ನನ್ನು ನಾನು ಪರಿಶೀಲಿಸಿಕೊಳ್ಳಬೇಕು ಹಾಗೂ ಪರರಿಗೆ ಪರಿಶೀಲಿಸಿಕೊಳ್ಳಲು ನಾವು ಅವಕಾಶವನ್ನು ಕೊಡಬೇಕು. ಒಂದು ಪಕ್ಷ ನಮ್ಮ ಜೀವಿತದಲ್ಲಿ ನಮ್ಮ ಹೆಸರಿಗೆ ತಕ್ಕದಾದಂಥ ಜೀವನ ಮಾಡಲಿಲ್ಲ ಎಂಬುದಾದರೆ ನಾವು ನಮ್ಮ ಜೀವನವನ್ನು ಬದಲಾಯಿಸಿಕೊಳ್ಳಬೇಕು, ನಮ್ಮನ್ನು ನಾವು ಬದಲಾಯಿಸಿಕೊಳ್ಳಬೇಕು. ನೋಡಿ, ನಾವು ಈ ರಾಮಾಯಣ ಮಹಾಭಾರತವನ್ನು ನಾವು ನೋಡುತ್ತೇವೆ. ಈ ರಾಮಾಯಣ ಮಹಾಭಾರತದಲ್ಲಿ ಒಂದು ವ್ಯಕ್ತಿಯನ್ನು ನಾವು ನೋಡುತ್ತೇವೆ. ರಾಮಾಯಣ ಮಹಾಭಾರತವನ್ನು ಬರೆದಂತಹ ವ್ಯಕ್ತಿ. ಈ ವ್ಯಕ್ತಿನ ನಾವು ಬರೆಯುವಾಗ, ಈ ವ್ಯಕ್ತಿಯನ್ನು ನಾವು ನೋಡುವಾಗ ನಾವು ಸಾಕಷ್ಟು ವಿಷಯದಲ್ಲಿ ನಾವು ಚಿಂತಿಸಬೇಕು. ಹೌದು ಪ್ರಿಯರೇ, ಈ ರಾಮಾಯಣವನ್ನು ಬರೆದಂತಹ ವ್ಯಕ್ತಿ ಒಂದು ಕಳ್ಳತನ ಮಾಡುವಂತಹ ಸ್ವಭಾವವನ್ನು ಹೊಂದಿದ್ದರು. ಅವರಲ್ಲಿ ಕಳ್ಳತನವೆಂಬುದು ಅಡಕವಾಗಿತ್ತು. ತನ್ನ ಪತ್ನಿ, ತನ್ನ ಮಕ್ಕಳು ಆತನೊಡನೆ ಇದ್ದರು. ತನ್ನ ಪತ್ನಿ ಮಕ್ಕಳು ಆತನೊಡನೆ ಇರುವಾಗ ತನ್ನ ಮಕ್ಕಳು ಹಾಗೂ ಪತ್ನಿಯ ಸಾಕು ಸಲುವುದರ ಮೂಲಕವಾಗಿ ಆತನ ಕಳ್ಳತನವನ್ನು ಮಾಡುತ್ತಾ ಇದ್ದರು. ಒಂದು ದಿನ ಕಳ್ಳತನ ಮಾಡುತ್ತಿದ್ದಂತಹ ವ್ಯಕ್ತಿ ಸಿಕ್ಕಿಬೀಳುತ್ತಾರೆ. ಅವರನ್ನು ತೆಗೆದುಕೊಂಡು ಹೋಗಿ ಕಾರಾಗೃಹದಲ್ಲಿ ಹಾಕುತ್ತಾರೆ. ಕಾರಾಗೃಹದಲ್ಲಿ ಹಾಕುವಾಗ ಒಂದು ದಿನ ತನ್ನ ಹೆಂಡತಿ ಮಕ್ಕಳನ್ನು ನೋಡಬೇಕೆಂಬ ಆಸೆ, ಆದರೆ ನೋಡಲು ಸಾಧ್ಯವಾಗುತ್ತಿಲ್ಲ. 15 ದಿನ ಒಂದು ತಿಂಗಳು ಕಳೆದರೂ ತನ್ನ ಹೆಂಡತಿ ಮಕ್ಕಳು ನೋಡಲು ಬರಲಿಲ್ಲ. ಕೊನೆಗೆ ಅರಸನಲ್ಲಿ ಒಂದು ವಿನಂತಿಯನ್ನು ಕೇಳುತ್ತಾರೆ, ನಾನು ನನ್ನ ಪತ್ನಿಯನ್ನು ಮಗುವನ್ನು ನೋಡಬೇಕು ಎಂಬುದಾಗಿ. ಕೊನೆಗೆ ಅರಸು ಆ ವ್ಯಕ್ತಿಯ ಮಾತನ್ನು ಕೇಳಿ ತನ್ನ ಸೇವಕನಿಗೆ ಹೇಳಿ, ಹೋಗಿ ಅವನ ಹೆಂಡತಿ ಮಕ್ಕಳನ್ನು ಕರೆದು ತಾ ಎಂಬುದಾಗಿ. ಮೊದಲಿಗೆ ಹೋಗುವಾಗ ಆಕೆ ಬರಲು ನಿರಾಕರಿಸುತ್ತಾಳೆ. ಮತ್ತೆ ತಿರುಗಾ ರಾಜನಲ್ಲಿ ಮನವಿ ಮಾಡುವಾಗ ಎರಡನೇ ಬಾರಿ ಕಡ್ಡಾಯದ ಒಂದು ಅಧಿಕಾರವನ್ನು ಹೊರಡಿಸುತ್ತಾನೆ ರಾಜ. ನಿನ್ನ ಗಂಡನನ್ನು ಮಕ್ಕಳನ್ನು ಬಂದು ನಿನ್ನ ಗಂಡನನ್ನು ನೋಡಬೇಕು ನಿನ್ನ ಮಕ್ಕಳೊಂದಿಗೆ ಎಂದು. ಕೊನೆಗೆ ರಾಜನ ಆಜ್ಞೆಯನ್ನು ಪಡೆದಂಥ ಆ ತಾಯಿ ಕಾರಾಗೃಹಕ್ಕೆ ಬರುತ್ತಾಳೆ. ಕಾರಾಗೃಹಕ್ಕೆ ಬಂದು ಕೇಳುತ್ತಾಳೆ, ಗಂಡನನ್ನ ಸೆರೆಯನ್ನು ತೋರಿಸಿ ಎಂಬುದಾಗಿ. ಆ ಸೆರೆಯನ್ನು ತೋರಿಸುವಾಗ ಇವಳು ಹೋಗಿ ಮೌನವಾಗಿ ನಿಲ್ಲುತ್ತಾಳೆ. ಏನೂ ಮಾತನಾಡುವುದಿಲ್ಲ, ಕೂಗುವುದಿಲ್ಲ, ಏನು ಮಾಡುತ್ತಾ ಇದ್ದೀರಿ, ನೀವು ಹೇಗಿದ್ದೀರಿ ಎಂದು ಕೇಳಲಿಲ್ಲ. ಆದರೆ ಗಂಡ ತನ್ನ ಪತ್ನಿಯನ್ನು ಕೇಳುತ್ತಾನೆ, ನಾನು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾ ಇದ್ದೆ, ನಿನ್ನ ಮಕ್ಕಳನ್ನು ಎಷ್ಟು ಪ್ರೀತಿಸುತ್ತಾ ಇದ್ದೆ, ನಿನಗಾಗಿ ನಾನು ಎಷ್ಟು ಕಷ್ಟಪಡುತ್ತಿದ್ದೆ, ಆದರೆ ನಾನು ಕಳ್ಳತನ ಮಾಡಿ ನಿಮ್ಮನ್ನು ನಾನು ಸಾಕಿದನಲ್ಲ, ಆದರೂ ನಿನಗೆ ಕರುಣೆ ಬರಲಿಲ್ಲವೇ? ನನ್ನ ಮೇಲೆ ಪ್ರೀತಿ ಬರಲಿಲ್ಲವೇ? ನನ್ನನ್ನು ನೋಡಬೇಕೆಂದು ಎಣಿಸಲಿಲ್ಲವೇ? ನಾನು ಕಳ್ಳತನ ಮಾಡಿ ತಂದು ಬರುವಾಗ ನೀನು ನನ್ನೊಂದಿಗೆ ಸಂತೋಷವಾಗಿದ್ದೆ, ಆನಂದದಿಂದಿದ್ದೆ, ಆದರೆ ಈಗ ನನ್ನನ್ನು ನೀನು ಏಕೆ ತೆಗಳಿದೆ ಎಂಬುದಾಗಿ. ಆದರೆ ಆಕೆ ಹೇಳಿದಳು, ನೀನು ನನ್ನ ಮನೆಗೆ, ನನ್ನ ಹೆಂಡತಿಯಾದ ನನಗೆ, ಮಕ್ಕಳಾದ ನಿನ್ನ ಮಕ್ಕಳಿಗೆ ಬೇಕಾದ ಆಹಾರವನ್ನು ಕೊಡುವುದು ನಿನ್ನ ಕರ್ತವ್ಯವಾಗಿತ್ತು. ನೀನು ತರುವಾಗ ನಾನು ಸಂತೋಷದಿಂದ ಅದನ್ನು ತೆಗೆದುಕೊಳ್ಳುತ್ತಿದ್ದೆ, ಅಡಿಗೆ ಮಾಡುತ್ತಿದ್ದೆ, ನಿನಗೂ ಬಡಿಸುತ್ತಿದ್ದೆ, ಸಂತೋಷವಾಗಿ ನಿನ್ನೊಂದಿಗೆ ಇರುತ್ತಿದ್ದೆ. ಆದರೆ ನೀನು ಕಳ್ಳತನವನ್ನು ಮಾಡಿ ತರುತ್ತೀಯ ಎಂದು ನನಗೆ ಗೊತ್ತಿರಲಿಲ್ಲ. ಆದರೆ ಈಗ ನೀನು ಕಳ್ಳತನ ಮಾಡಿ ಸಿಕ್ಕಿ ಬಿದ್ದಿದ್ದೀಯಾ, ನಿನ್ನ ಮಾನಗಳು ನಷ್ಟವಾಗಿದೆ, ಈಗ ನೀನು ಸೆರೆವಾಸದಲ್ಲಿದ್ದೀಯಾ, ನಾನೇನು ಮಾಡಬೇಕು? ನಾನೇನು ಮಾಡಲು ಸಾಧ್ಯವಿಲ್ಲ. ಅಲ್ಲ, ನೀನು ಬಂದು ನನ್ನನ್ನು ನೋಡಬಹುದಾಗಿತ್ತಲ್ಲವೇ, ಮಾತನಾಡಬಹುದಾಗಿತ್ತಲ್ಲವೇ ಎಂಬುದಾಗಿ. ಆಗ ಆತನ ಪತ್ನಿ ಹೇಳುತ್ತಾಳೆ, ನೀನು ಪತ್ನಿಯಾದ ನನ್ನನ್ನು, ಮಗುವಾದ ನನ್ನ ಮಕ್ಕಳನ್ನು ಸಾಕಬೇಕಾಗಿದ್ದು ನಿನ್ನ ಕರ್ತವ್ಯ. ಆದರೆ ನಿನ್ನನ್ನು ಕಳ್ಳತನ ಮಾಡಿಕೊಂಡು ಬಂದು ಸಾಕು ಎಂದು ನಾನು ಹೇಳಲಿಲ್ಲ. ನೀನು ಕಳ್ಳತನ ಮಾಡಿದ್ದೀಯಾ, ಅನ್ಯಾಯ ಮಾಡಿದ್ದೀಯಾ, ದ್ರೋಹ ಮಾಡಿದ್ದೀಯಾ, ಅದರಿಂದ ನೀನು ಮಾಡಿದ ತಪ್ಪಿಗೆ ನೀನು ಸೆರೆವಾಸವನ್ನು ಅನುಭವಿಸಲೇಬೇಕು. ಇದಕ್ಕೂ ನನಗೂ ಸಂಬಂಧವಿಲ್ಲ ಎಂದು ಹೇಳಿ ಆಕೆ ಹೊರಟು ಬಿಟ್ಟಳು. ಪ್ರಿಯರೇ, ಆ ಕ್ಷಣ ಆ ವ್ಯಕ್ತಿ ಕಂಗಾಲಾಗಿ ಹೋದ. ಅಯ್ಯಯ್ಯೋ, ನಾನು ಎಂಥ ತಪ್ಪು ಮಾಡಿದೆ, ಅಯ್ಯೋ ನಾನು ಎಂಥ ದ್ರೋಹ ಮಾಡಿದೆ, ಅಯ್ಯೋ ನಾನಿಷ್ಟು ದಿನ ನಾನು ಮಾಡಿದ ಎಷ್ಟು ತಪ್ಪಾಗಿತ್ತು, ನಾನು ನನ್ನ ಮಕ್ಕಳನ್ನು ಸಾಕಿಸಲುವುದಕ್ಕಾಗಿ ದುಡಿಯಬೇಕಾಗಿತ್ತು, ಆದರೆ ದುಡಿಯುವುದಕ್ಕೆ ಬದಲಾಗಿ ಸಿಕ್ಕಿದಂಥ ಕಳ್ಳತನದ ಸಂಪಾದನೆಯಲ್ಲಿ ನಾನು ಕಳ್ಳತನ ಮಾಡಿ ನನ್ನ ಮಕ್ಕಳನ್ನು ಹೆಂಡತಿಯನ್ನು ಸಾಕಿದೆ. ಆದರೆ ಇಷ್ಟು ಕಾಲ ನನ್ನ ಹೆಂಡತಿ ಹೇಳಲಿಲ್ಲ. ಆದರೆ ನಾನು ಸಿಕ್ಕಿ ಬಿದ್ದಾಗ ಈ ನನ್ನ ಕಳ್ಳತನದ ಅನುಭವ, ಈ ಸೆರೆವಾಸದ ಅನುಭವ ನನ್ನನ್ನು ಖಿನ್ನನನ್ನಾಗಿಸಿದೆ. ಅಯ್ಯೋ ನಾನು ಎಂಥ ತಪ್ಪು ಮಾಡಿದೆ, ಅಯ್ಯೋ ನಾನು ಎಂಥ ದ್ರೋಹ ಮಾಡಿದೆ, ಅಯ್ಯೋ ನಾನು ಎಂಥ ಮೋಸ ಮಾಡಿದೆ ಎಂಬುದಾಗಿ ಹೇಳಿ ಅವನು ಪಶ್ಚಾತ್ತಾಪ ಪಡುತ್ತಾನೆ. ಆ ಪಶ್ಚಾತ್ತಾಪ ಬರುವಾಗ ಆತನು ಹೋಗಿ ಕುಳಿತುಕೊಳ್ಳುತ್ತಾನೆ. ಏಕಾಂಗಿತನದಲ್ಲಿ ಕುಳಿತು ತನ್ನ ಜೀವಿತವನ್ನು ಅವನು ಬದಿಗೊತ್ತುತ್ತಾನೆ. ತನ್ನ ಹೆಸರನ್ನು ಬದಲಾಯಿಸಿಕೊಳ್ಳುವುದಿಲ್ಲ, ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುತ್ತಾನೆ. ತನ್ನ ಹೆಸರನ್ನು ಬದಲಾಯಿಸಿಕೊಳ್ಳುವುದಕ್ಕಾಗಿ ಬದಲಾಗಿ ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುತ್ತಾನೆ. ಆ ಕಾರಾಗೃಹದಲ್ಲಿ ಕುಳಿತು ಅವನು ರಾಮಾಯಣ ಮಹಾಭಾರತವನ್ನು ಬರೆಯುತ್ತಾನೆ. ಒಂದು ಕಥೆಯಾಗಿ ಪ್ರಾರಂಭವಾದಂಥ ಆ ರಾಮಾಯಣ ಮಹಾಭಾರತ ಒಂದು ಸೆರೆಯಲ್ಲಿ ಬರೆದಂಥದ್ದು ವಾಲ್ಮೀಕಿ ರಾಮಾಯಣ. ಹೌದು ಪ್ರಿಯರೇ, ಹೀಗಿರುವಾಗ ಇಲ್ಲಿ ನಾವು ನೋಡಬೇಕು ಒಂದು ವ್ಯಕ್ತಿಯ ಪರಿವರ್ತನೆ. ಒಂದು ವ್ಯಕ್ತಿ ಪರಿವರ್ತನೆ ಹೊಂದಬೇಕಾದ್ರೆ ಅವನು ಲೋಕಕ್ಕೆ ಪ್ರಕಟವಾಗುತ್ತಾನೆ, ಲೋಕಕ್ಕೆ ಬೆಳಕಾಗುತ್ತಾನೆ, ಪ್ರತಿಯೊಬ್ಬರಿಂದ ಆಕರ್ಷಿತನಾಗುತ್ತಾನೆ. ಒಬ್ಬ ವ್ಯಕ್ತಿ ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖನಾಗಿ ದೇವರಿಗೆ ಅಭಿಮುಖನಾಗುವಾಗ, ತನ್ನ ಕುಟುಂಬಕ್ಕೆ ಅಭಿಮುಖನಾಗುವಾಗ, ತನ್ನ ಪತ್ನಿಗೆ ಅಭಿಮುಖನಾಗುವಾಗ, ತನ್ನ ಮಕ್ಕಳಿಗೆ ಅಭಿಮುಖನಾಗಿ ಆಗುವಾಗ, ತನ್ನ ಪತಿಗೆ ಅಭಿಮುಖನಾಗುವಾಗ, ತನ್ನ ಅತ್ತೆ ಮಾವಂದರಿಗೆ ಅಭಿಮುಖನಾಗುವಾಗ, ನಾದಿನಿ ಮೈದುನರಿಗೆ ಅಭಿಮುಖನಾಗುವಾಗ, ಅಥವಾ ಗುರು ಯಾಚಕನಿಗೆ ಅಭಿಮುಖನಾಗುವಾಗ, ಅಂದರೆ ಯಾವ ವ್ಯಕ್ತಿ, ನಾನು ಮತ್ತು ನೀವು ಯಾರೇ ಆಗಿರಬಹುದು, ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೂ ಕುಟುಂಬಕ್ಕೂ ಸಮಾಜಕ್ಕೂ ಅಭಿಮುಖರಾಗುವಾಗ ಖಂಡಿತವಾಗಿಯೂ ನಮ್ಮ ಜೀವಿತದಲ್ಲಿ ನಾವು ಶ್ರೇಯಸ್ಸನ್ನು ಪಡೆದುಕೊಳ್ಳಲು ಸಾಧ್ಯ. ನಮ್ಮ ಜೀವಿತದಲ್ಲಿ ನಾವು ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಾಧ್ಯ. ನಮ್ಮ ಜೀವಿತದಲ್ಲಿ ನಮಗಿರುವ ಹೆಸರು ಅಲ್ಲ, ಹೆಸರಿಗಿಂತ ಹೆಸರಿನಲ್ಲಿ ಜೀವಿಸಿದಂಥ ವ್ಯಕ್ತಿಗಳಂತೆ ನಾವು ಮಾರ್ಪಾಡಾಗಬೇಕು. ವ್ಯಕ್ತಿ ಹೆಸರಲ್ಲ, ಆ ವ್ಯಕ್ತಿ ಹೆಸರನ್ನ ನಾವು ಪ್ರಕಟಿಸಬೇಕು. ಆ ವ್ಯಕ್ತಿಯ ಸ್ವಭಾವವನ್ನು ನಾವು ಪ್ರಕಟಿಸಬೇಕು.
ಹೌದು ನನ್ನ ಸಹೋದರನೇ, ಸಹೋದರಿಯೇ, ಪ್ರಭು ಯೇಸುವಿನ ಸ್ವರ್ಗಾರೋಹಣದ ಈ ದಿನದಂದು ನಾವು ಏನು ಪ್ರಾರ್ಥಿಸಿದ್ದೇವೆ? ಪವಿತ್ರ ಬಲಿಪೂಜೆಯಲ್ಲಿ ಭಾಗವಹಿಸಿ ನಾವು ಪ್ರಾರ್ಥಿಸಿದಂಥ ವಿಧಾನ ಏನಿರಬಹುದು? ಈ ಸ್ವರ್ಗಾರೋಹಣದ ದಿನದಲ್ಲಿ ನಮ್ಮ ಭಿನ್ನಹ ಏನಾಗಿತ್ತು ದೇವರ ಮುಂದೆ? ಚಿಂತಿಸಿ ನೋಡಿ, ಒಂದು ಕ್ಷಣ ಚಿಂತಿಸಿ ನೋಡಿ. ಪ್ರಭುವಿಗಾಗಿ ಜೀವಿಸಬೇಕೆಂಬ ಹಂಬಲವಿತ್ತೆ, ಪ್ರಭುವಿಗಾಗಿ ಜೀವಿಸಬೇಕೆಂಬ ಆಸೆ ಇತ್ತೆ, ಪ್ರಭುವಿನೊಂದಿಗೆ ಬಾಳಬೇಕೆಂಬ ಆಸೆ ಇತ್ತೆ? ಚಿಂತಿಸಿ ನೋಡಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ನಮ್ಮನ್ನು ಬದಲಾಯಿಸಿಕೊಳ್ಳಬೇಕು. ಪ್ರಭು ಯೇಸುವಿನ 12 ಮಂದಿ ಶಿಷ್ಯರನ್ನು ನಾವು ನೋಡುತ್ತೇವೆ. 12 ಜನರ ಶಿಷ್ಯರ ಸ್ವಭಾವಗಳು ಬೇರೆ ಬೇರೆ ಆಗಿದ್ದವು. 12 ಜನರ ಶಿಷ್ಯರ ಸ್ವಭಾವಗಳು ಬೇರೆ ಬೇರೆ ಆಗಿದ್ದವು. ಆದರೆ ಪ್ರಭು ಯೇಸುವನ್ನು ಸಂಧಿಸುವಾಗ, ಪ್ರಭು ಯೇಸುವಿನ ವಾಕ್ಯಗಳನ್ನು ಧ್ಯಾನಿಸುವಾಗ, ಪ್ರಭು ಯೇಸು ಉಸಿರುದಿದ ಪವಿತ್ರಾತ್ಮನ್ನು ಪಡೆದುಕೊಳ್ಳುವಾಗ ಅವರು ಸಂಪೂರ್ಣವಾಗಿ ಪರಿವರ್ತನೆ ಹೊಂದಿದರು. ಅವರ ಜೀವನ ಮಾರ್ಪಾಡಾಯಿತು. ಅವರು ಪ್ರೇಷಿತರಾಗಿ ಅಸ್ತಿವಾರ, ಧರ್ಮಸಭೆಯ ಅಸ್ತಿವಾರವಾದರು. ಇಂದು ಅವರಂತೆಯೇ ನಾವು ಈ ಲೋಕದಲ್ಲಿ ಜೀವಿಸಲು ಕರೆ ಹೊಂದಿದ್ದೇವೆ. ಇಂದು ನಾವು ಅವರಂತೆಯೇ ದೈವ ಸ್ವಭಾವವನ್ನು ಪಡೆದುಕೊಳ್ಳಲು ಕರೆ ಹೊಂದಿದ್ದೇವೆ. ಇಂದು ನಾವು ಅವರಂತೆಯೇ ಪವಿತ್ರಾತ್ಮನ್ನು ಧರಿಸಿಕೊಳ್ಳಲು ಕರೆ ಹೊಂದಿದ್ದೇವೆ. ಇಂದು ಅವರಂತೆಯೇ ನಾವು ಈ ಲೋಕದಲ್ಲಿ ಸರ್ವ ವ್ಯಕ್ತಿಗಳನ್ನು ಪರಿವರ್ತನೆಗೆ ಕರೆತರಲು ಕರೆ ಹೊಂದಿದಂತಹ ವ್ಯಕ್ತಿಗಳಾಗಿದ್ದೇವೆ. ಇದುವೇ ಪ್ರಿಯರೇ ಪ್ರಭು ಯೇಸು ನಮಗೆ ತಿಳಿಸಿದಂತಹ ಸಂದೇಶ. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗಿರಿ. ನಾವು ದೇವರಿಗೆ ಅಭಿಮುಖರಾಗುವಾಗ ದೈವ ಮಕ್ಕಳಾಗಿ ಬದಲಾವಣೆ ಆಗುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ನಾವು ಹೊಸ ಸಸ್ಯಗಳಾಗಿ ಬದಲಾವಣೆ ಆಗುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ಪಾಪವನ್ನು ಬಿಟ್ಟು ಬಿಡುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ನಮ್ಮ ಜೀವಿತದಲ್ಲಿ ನಾವು ಪರಿವರ್ತನೆ ಹೊಂದುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ದೇವರ ವಾಕ್ಯವನ್ನು ಧ್ಯಾನಿಸುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ನಾವು ಪರರನ್ನು ಪ್ರೀತಿಸುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ನಾವು ಪರ ಪ್ರೀತಿಯಲ್ಲಿ ನೆಲೆಗೊಳ್ಳುತ್ತೇವೆ. ನಾವು ದೇವರಿಗೆ ಅಭಿಮುಖರಾಗುವಾಗ ನಮ್ಮನ್ನು ನಾವು ಉದ್ಧರಿಸಿಕೊಳ್ಳುತ್ತೇವೆ. ದೈವ ಜ್ಞಾನವನ್ನು ಪಡೆದುಕೊಳ್ಳುತ್ತೇವೆ, ದೈವಾನುಭವಗಳನ್ನು ಪಡೆದುಕೊಳ್ಳುತ್ತೇವೆ, ಪವಿತ್ರ ಆತ್ಮನ್ನು ಪಡೆದುಕೊಳ್ಳುತ್ತೇವೆ. ಹೌದು ನನ್ನ ಸಹೋದರನೇ, ಸಹೋದರಿಯೇ, ನಮ್ಮ ಜೀವಿತದಲ್ಲಿ ನಾವು ದೈವಾನುಭವವನ್ನು ಪಡೆಯಬೇಕು. ನಾವು ಪ್ರತಿಯೊಂದು ಮಹೋತ್ಸವಗಳನ್ನು ನಾವು ಧ್ಯಾನಿಸುತ್ತೇವೆ. ಕ್ರಿಸ್ತ ಜಯಂತಿಯನ್ನು ಧ್ಯಾನಿಸುತ್ತೇವೆ, ಹೌದು. ಸ್ವರ್ಗ ಯೇಸುವಿನ ಪುನರುತ್ಥಾನವನ್ನು ಧ್ಯಾನಿಸುತ್ತೇವೆ, ಹೌದು. ಹೀಗೆ ಹಲವಾರು ಮಹೋತ್ಸವಗಳನ್ನು ಧ್ಯಾನಿಸುತ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ನಾನು ಯೇಸುವಾಗಿ ಬಾಳಬೇಕು, ನಾನು ಕ್ರಿಸ್ತನಾಗಿ ಬಾಳಬೇಕು ಎಂಬುದು ನಮ್ಮಲ್ಲಿ ಯಾಕೆ ಬರುವುದಿಲ್ಲ? ಲೋಕವನ್ನು ನೋಡಿದ ತಕ್ಷಣ ಲೋಕವನ್ನು ಹಿಂಬಾಲಿಸುತ್ತೇವೆ, ವ್ಯಕ್ತಿಯನ್ನು ನೋಡಿದ ತಕ್ಷಣ ವ್ಯಕ್ತಿಯನ್ನು ಹಿಂಬಾಲಿಸುತ್ತೇವೆ. ನಮ್ಮನ್ನು ಆಕರ್ಷಿಸುವಂಥವುಗಳನ್ನು ನೋಡಿದಾಗ ಆಕರ್ಷಿಸುವವುಗಳನ್ನು ನಾವು ಹಿಂಬಾಲಿಸುತ್ತೇವೆ. ಯಾಕೆ ನಾವು ದೇವರ ವಾಕ್ಯವನ್ನು ಹಿಂಬಾಲಿಸುತ್ತಿಲ್ಲ? ದೈವ ಆಜ್ಞೆಯನ್ನು ಏಕೆ ಪಾಲಿಸಲು ಪ್ರಯತ್ನಿಸುತ್ತಿಲ್ಲ? ಪ್ರಿಯರ, ಆಳವಾಗಿ ನಾವು ಚಿಂತಿಸಬೇಕು.
ನಮ್ಮ ಜೀವಿತದಲ್ಲಿ ದೈವಾನುಭವವನ್ನು ನಾವು ಪಡೆದುಕೊಳ್ಳಬೇಕು. ಯಾವಾಗ ಈ ಅನುಭವಗಳು ನಮಗೆ ಆಗುವುದು? ನಾನು ನನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳುವಾಗ. ನೋಡಿ, ಇಸ್ಕಾರಿಯೋತ ಯೂದಾಸನನ್ನು ನಾವು ನೋಡುತ್ತೇವೆ. ಆತನು ತನ್ನ ಸ್ವಭಾವವನ್ನು ಬದಲಾಯಿಸಿಕೊಳ್ಳಲಿಲ್ಲ, ಆದರೆ ಪಶ್ಚಾತ್ತಾಪ ಪಟ್ಟ. ಅಯ್ಯೋ, ನಾನು ತಪ್ಪು ಮಾಡಿದ್ದೆ, ಅಯ್ಯೋ, ನಾನು ಯೇಸುವನ್ನು ಹಿಡಿದಿಟ್ಟುಕೊಂಡೆಂದು ಕೂಗಾಡಿದ, ಕೂಗಾಡಿದ, ತಬ್ಬಿಬ್ಬಾದ, ಉಪವಾಸ ಮಾಡಿದ. ಆದರೆ ದೇವರು ನನ್ನನ್ನು ಕ್ಷಮಿಸುತ್ತಾರೋ ಇಲ್ಲವೋ ಎಂಬ ಸಂಶಯದಿಂದ ನೇಣು ಬಿಗಿದು ಸತ್ತು ಹೋದ. ಹೌದು ಪ್ರಿಯರೇ, ಅದೆಲ್ಲ ಜೀವನ, ಪರಿವರ್ತನೆಯ ಜೀವನ. ಅದೇ ಪೇತ್ರನನ್ನು ನಾವು ನೋಡುತ್ತೇವೆ, ಯೋಹಾನನನ್ನು ನಾವು ನೋಡುತ್ತೇವೆ. ಪ್ರೇಷಿತರು ಪರಿವರ್ತನೆ ಹೊಂದಿದರು. ಯೇಸುವನ್ನು ಮೂರು ಸಾರಿ ನಾನರಿಯೆ, ನಾನರಿಯೆ ಎಂದು ಹೇಳಿದರು ಸಹ ಯೇಸು ಹೇಳಿದರು, ಯೋಹಾನ ಮಗನಾದ ಸಿಮೋನನೇ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಒಮ್ಮೆ ಇಲ್ಲ, ಎರಡು ಸಾರಿ ಅಲ್ಲ, ಮೂರು ಬಾರಿ ಕೇಳಿದರು, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಆ ಪ್ರಭು ಯೇಸುವಿನ ಮೂರು ಪ್ರಶ್ನೆಗಳು ಸಹ ಆತನ ಹೃದಯವನ್ನು ನಾಟಿದವು. ಅಯ್ಯೋ, ಮೊದಲನೇ ಪ್ರಶ್ನೆ, ಅಯ್ಯೋ, ನಾನು ಯೇಸುವನ್ನ ಮೊದಲನೇ ಬಾರಿ ನಾನು ನಿರಾಕರಿಸಿದೆ. ಎರಡನೇ ಪ್ರಶ್ನೆ, ಅಯ್ಯೋ ಹೌದು, ನಾನು ಇನ್ನೊಂದು ಬಾರಿ ಯೇಸುವನ್ನು ನಿರಾಕರಿಸಿದೆ. ಹೌದು, ಮೂರನೆಯ ಪ್ರಶ್ನೆ, ಹೌದು, ನಾನು ಸಂಪೂರ್ಣವಾಗಿ ಅವನನ್ನು ಯಾರೆಂದು ನಾನು ಅರಿಯನು ಎಂದು ನಾನು ನಿರಾಕರಿಸಿದೆ. ಕೊನೆಗೆ ಕೋಳಿ ಕೂಗುವಾಗ ನೆನಪಾಯಿತು. ಯೇಸು ಮೂರು ಬಾರಿ ಕೇಳಿದರು, ಯೋಹಾನನ ಮಗನಾದ ಸಿಮೋನನೇ, ನೀನು ನನ್ನನ್ನು ಪ್ರೀತಿಸುವಿಯಾ? ನೀನು ನನ್ನನ್ನು ಪ್ರೀತಿಸುವಿಯಾ? ನೀನು ನನ್ನನ್ನು ಪ್ರೀತಿಸುವಿಯಾ? ಆತನು ಹೇಳಿದ, ಸ್ವಾಮಿ, ನಾನು ನಿಮ್ಮನ್ನು ಎಷ್ಟು ಪ್ರೀತಿಸಿದ್ದೇನೆಂದು ನೀವು ಅರಿತಿದ್ದೀರಿ. ನಾನು ನಿಮ್ಮನ್ನು ಎಷ್ಟು ಪ್ರೀತಿಸಿದ್ದೇನೆಂದು ನೀವು ಅರಿತಿದ್ದೀರಿ. ಹೌದು ಪ್ರಿಯ ಸಹೋದರನೇ, ಸಹೋದರಿಯೇ, ಪ್ರಭು ಯೇಸು ಇಂದು ನನ್ನನ್ನು ನಿಮ್ಮನ್ನು ಸಹ ಕುರಿತು ಕೇಳುತ್ತಾ ಇದ್ದಾರೆ, ನೀನು ನನ್ನನ್ನು ಪ್ರೀತಿಸುತ್ತೀಯಾ? ಮಗನೇ, ಮಗಳೇ, ನೀನು ನನ್ನನ್ನು ಪ್ರೀತಿಸುವಿಯಾ ಎಂದು ಯೇಸು ನಿನ್ನನ್ನು ಕೇಳುತ್ತಾ ಇದ್ದಾರೆ. ಇದಕ್ಕೆ ನಿನ್ನ ಉತ್ತರವೇನು? ನಿನ್ನ ಜೀವನವನ್ನು ನೀನು ಬದಲಾಯಿಸಿಕೊಳ್ಳುವಿಯಾ? ನಿನ್ನ ತಪ್ಪನ್ನು ನೀನು ಬದಲಾಯಿಸಿಕೊಳ್ಳುವಿಯಾ? ನಿನ್ನ ದುಷ್ಟ ಸ್ವಭಾವಗಳನ್ನು ನೀನು ಬದಲಾಯಿಸಿಕೊಳ್ಳುವಿಯಾ? ನಿನ್ನ ಯಾವ ಯಾವ ಚಿಂತನೆಗಳನ್ನು, ಯಾವ ಜೀವಿತವನ್ನು ನೀನು ಬದಲಾಯಿಸಿಕೊಳ್ಳುವೆ? ಯಾವುದನ್ನು ಬದಲಾಯಿಸಿಕೊಳ್ಳಲು ನೀನು ತೀರ್ಮಾನಿಸಿರುವೆ? ಆಲೋಚಿಸು ನನ್ನ ಸಹೋದರ, ಆಲೋಚಿಸು ನನ್ನ ಸಹೋದರಿ. ಜೀವನದ ಪ್ರತಿಯೊಂದು ಕ್ಷಣಗಳಲ್ಲಿ ನಾವು ದೇವರನ್ನು ಕಂಡುಕೊಳ್ಳುವಂಥ ಮಕ್ಕಳಾಗಬೇಕು. ಹೌದು, ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದೇ ಕ್ರಿಸ್ತಿಯ ಜೀವನ. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳುವುದೇ ಕ್ರಿಸ್ತಿಯ ಜೀವನ. ಮಗ್ದಲದ ಮರಿಯಳನ್ನು ನಾವು ನೋಡುತ್ತೇವೆ. ಏಳು ದೆವ್ವಗಳಿಂದ ಪೀಡಿತಳಾದವಳು. ಆಕೆಯನ್ನು ನೋಡಿ, ಯೇಸುವಿನ ಒಂದೇ ಒಂದು ನೋಟಕ್ಕೆ, ಯೇಸುವಿನ ನುಡಿಗೆ ಮರಳಾದಂಥ ಮಗ್ದಲದ ಮರಿಯ ತನ್ನ ಪಾಪ ಜೀವಿತವನ್ನೇ ಬಿಟ್ಟು ಬಿಟ್ಟಳು. ಒಮ್ಮೆ ಯೇಸುವನ್ನು ಸಂಧಿಸಿದಂಥ ಆಕೆ ಸಂಪೂರ್ಣವಾಗಿ ತನ್ನ ಜೀವಿತವನ್ನು ಬದಿಗೊತ್ತಿ ಬಿಟ್ಟಳು. ಯೇಸುವನ್ನು ಹಿಂಬಾಲಿಸಿದಳು. ಸಾಯುವ ಕ್ಷಣದವರೆಗೂ ಶಿಲುಬೆಯ ಬುಡದಲ್ಲಿದ್ದಳು. ಸತ್ತ ಮೇಲೆಯೂ ಸಮಾಧಿಯ ಮೇಲೆ ಹುಡುಕಿ ಹೋದಳು. ನನ್ನ ರಬ್ಬಿ, ನನ್ನ ರಬ್ಬಿಯನ್ನು ನೋಡಿದ್ದೀರಾ, ನನ್ನ ಗುರುವನ್ನು ನೋಡಿದರೆ ಎಂದು ಕೂಗಾಡಿದಳು, ಕಿರಿಚಾಡಿದಳು, ರೋದಿಸಿದಳು.
ಮರಿಯಾ ಎಂದು ಹೇಳಿದ ತಕ್ಷಣ, ರಬೂನಿ ಎಂದು ಹೇಳಿದ ತಕ್ಷಣ ಮರಿಯಾ ಎಂದು ಯೇಸು ಕರೆದರು. ಇದುವೇ ಪ್ರೀತಿ. ನಮ್ಮ ಜೀವಿತದಲ್ಲಿ ನಾವು ಯೇಸುವನ್ನು ಕಾಣಬೇಕು. ಪುನರುತ್ಥಾನರಾದ ಯೇಸುವನ್ನು ಕಾಣುತ್ತೇವೆ ಗೊತ್ತಿಲ್ಲ, ಸ್ವರ್ಗಾರೋಹಣದ ಯೇಸುವನ್ನು ಕಾಣುತ್ತೇವೆ ಗೊತ್ತಿಲ್ಲ, ಜನಿಸಿದಂತಹ ಯೇಸುವನ್ನು ಕಾಣುತ್ತೇವೆ ಗೊತ್ತಿಲ್ಲ. ಕೇವಲ ಸಂಭ್ರಮದ ಆಚರಣೆಯನ್ನು ಮಾಡುತ್ತಾ ಇದ್ದೇವೆ. ನಾವು ಜನಿಸಿದ ಯೇಸುವನ್ನು ಸಹ ನೋಡುತ್ತಾ ಇಲ್ಲ, ಪುನರುತ್ಥಾನರಾದ ಯೇಸುವನ್ನು ಸಹ ನೋಡುತ್ತಾ ಇಲ್ಲ, ಸ್ವರ್ಗಾರೋಹಣವಾದಂಥ ಯೇಸುವನ್ನು ಸಹ ನೋಡುತ್ತಾ ಇಲ್ಲ. ನಾವು ನಮ್ಮನ್ನು ಮಾತ್ರ ನೋಡುತ್ತಾ ಇದ್ದೇವೆ. ನಾವು ನಮ್ಮನ್ನು ಕುರಿತು ಮಾತ್ರ ಚಿಂತಿಸುತ್ತಾ ಇದ್ದೇವೆ. ಯೋಚಿಸಿ ನನ್ನ ಪ್ರಿಯ ಸಹೋದರನೇ ಸಹೋದರಿ, ಚಿಂತಿಸಿ ನೋಡಿ, ಯೋಚಿಸಿ ನೋಡಿ. ನಮ್ಮ ಜೀವಮಾನ ಕಾಲದಲ್ಲಿ ನಮಗೆ ಸಾಕಷ್ಟು ಅನುಭವಗಳಿದೆ, ಒಳಿತು ಕೆಡುಕಿನ ಅನುಭವ ಇದೆ. ನಾನು ಹೇಳಿದೆ, ಯಾವುದು ಸ್ವರ್ಗ? ದೇವರನ್ನು ಕಂಡುಕೊಳ್ಳುವುದೇ ಸ್ವರ್ಗ. ಯಾವುದು ನರಕ? ದೇವರನ್ನು ಕಂಡುಕೊಳ್ಳದೇ ಇರುವುದೇ ನರಕ. ಸ್ವರ್ಗ ನರಕವನ್ನು ನಾವು ಹುಡುಕಿಬೇಕು ಹೋಗಬೇಕಾಗಿಲ್ಲ. ಸ್ವರ್ಗವು ನಮ್ಮ ಮುಂದೆ ಇದೆ, ನರಕವೂ ನಮ್ಮ ಮುಂದೆ ಇದೆ. ನಾವು ಜೀವಿಸುವಂಥ ಕೆಟ್ಟ ಜೀವನವೇ ನರಕ, ನಾವು ಜೀವಿಸುವಂಥ ಪುಣ್ಯ ಜೀವಿತವೇ ಸ್ವರ್ಗ. ಓ ನನ್ನ ಸಹೋದರನೇ ಸಹೋದರಿ, ಈ ಸ್ವರ್ಗಾರೋಹಣದ ದಿನದಂದು ನಮ್ಮ ಜೀವಿತದಲ್ಲಿ ನಾವು ಬದಲಾವಣೆಯನ್ನು ಕಾಣಬೇಕು. ಈ ದಿನ ನಾವು ತೀರ್ಮಾನಿಸಬೇಕು, ನನ್ನ ಜೀವನ ಹೇಗಿದೆ, ನಾನು ಹೇಗೆ ಜೀವಿಸುತ್ತಾ ಇದ್ದೇನೆ, ಪರರಿಗೆ ಆಕರ್ಷಣೆಯಾಗಿ ಜೀವಿಸುತ್ತಾ ಇದ್ದೇನಾ, ಪರರಿಗೆ ಪ್ರೀತಿಯಾಗಿ ಜೀವಿಸುತ್ತಾ ಇದ್ದೇನಾ, ಪರರಿಗೆ ಹಿತೈಷಿಯಾಗಿ ಜೀವಿಸುತ್ತಾ ಇದ್ದೇನಾ, ಪರರಿಗೆ ಒಳಿತನ್ನು ಮಾಡಿ ಜೀವಿಸುತ್ತಾ ಇದ್ದೇನಾ, ಅಥವಾ ಪರರೊಂದಿಗೆ ನಾನು ಪರರ ನೋವಿಗೆ ಸಾಂತ್ವನ ಕೊಟ್ಟು ಜೀವಿಸುತ್ತಾ ಇದ್ದೇನಾ? ಇಲ್ಲ, ಒಂದು ಪಕ್ಷ ನಾನು ಪರರಿಗೆ ಕೇಡಾಗಿ ಜೀವಿಸುತ್ತಾ ಇದ್ದೇನಾ, ಪರರ ನೋವಿಗೆ ಕಾರಣರಾಗಿ ಜೀವಿಸುತ್ತಾ ಇದ್ದೇನಾ, ಪರರ ಪಾಪ ಪ್ರಚೋದನೆಗೆ ಕಾರಣನಾಗಿ ಜೀವಿಸುತ್ತಾ ಇದ್ದೇನಾ, ಪರರನ್ನು ನಾಶನಗೊಳಿಸುವುದಕ್ಕಾಗಿ ಜೀವಿಸುತ್ತಾ ಇದ್ದೇನಾ, ಪರರನ್ನು ತ್ಯಜಿಸಿ ಜೀವಿಸುತ್ತಾ ಇದ್ದೇನಾ, ಈ ಲೋಕಕ್ಕಾಗಿ ಜೀವಿಸುತ್ತಾ ಇದ್ದೇನಾ, ಲೋಕದ ಸುಖಭೋಗಗಳಿಗಾಗಿ ಜೀವಿಸುತ್ತಾ ಇದ್ದೇನಾ? ಇದೆಲ್ಲವೂ ನರಕ. ನನ್ನೊಡನೆ ನಾನು ಪರರನ್ನ ದೇವರೆಡೆಗೆ ಕರೆದುಕೊಂಡು ಹೋಗಬೇಕು. ನನ್ನೊಡನೆ ನಾನು ಪರರನ್ನು ದೇವರೊಂದಿಗೆ ಕರೆದುಕೊಂಡು ಹೋಗಬೇಕು. ಹೌದು ನನ್ನ ಸಹೋದರನೇ ಸಹೋದರಿಯೇ, ನಮ್ಮ ಜೀವಮಾನ ಕಾಲದಲ್ಲಿ ನಾವು ಯೇಸುವಂತೆ ಜೀವಿಸಬೇಕು, ಪ್ರವಾದಿಗಳಂತೆ ಜೀವಿಸಬೇಕು, ಪ್ರೇಷಿತರಂತೆ ಜೀವಿಸಬೇಕು. ಹೌದು, ಪ್ರಭು ಯೇಸುವಿನ ನಾಮ ಮಹಿಮೆಗಾಗಿ ನಾವು ಜೀವಿಸಬೇಕು. ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳಬೇಕು. ಕೇವಲ ಹಬ್ಬದ ಆಚರಣೆಗಳಿಂದ ಯಾವ ಪ್ರಯೋಜನವಿಲ್ಲ. ಹಬ್ಬದ ಆಚರಣೆಗಳಿಂದ ಇವತ್ತು ಏನು ಪ್ರಯೋಜನ? ಹೊಸ ವಸ್ತ್ರವನ್ನು ಧರಿಸಬಹುದು, ಒಳ್ಳೆಯ ಮಾಂಸಾಹಾರಿ ಊಟವನ್ನು ಮಾಡಬಹುದು, ಸುಖವಾಗಿ ಸಂಭ್ರಮದಿಂದ ನಲಿದಾಡಬಹುದು. ಹಬ್ಬ ಬಂತು, ಹಬ್ಬ ಬಂತು, ಹಬ್ಬ ಬಂತು, ಕೊನೆಗೆ ಹಬ್ಬ ಬಂತು, ಊಟ ಮುಗಿಯಿತು, ಮಾರನೇ ದಿನ ಹಬ್ಬ ಕಳೆಯಿತು. ಇದೇನು ಪ್ರಯೋಜನ? ಏನು ಪ್ರಯೋಜನ ಇಲ್ಲ.
ನೀನು ಯಾರ ಸ್ಮರಣೆಯನ್ನು ಮಾಡಿ ಹಬ್ಬವನ್ನು ಆಚರಿಸಿದರೂ ಸಹ ನಿನ್ನ ಜೀವಿತದಲ್ಲಿ ಆ ವ್ಯಕ್ತಿಯ ನಿಮಿತ್ತವಾಗಿ ಆ ವ್ಯಕ್ತಿಯಂತೆ ನನ್ನ ಮತ್ತು ನಿಮ್ಮ ಜೀವಿತವನ್ನು ಪರಿವರ್ತಿಸಿಕೊಳ್ಳಬೇಕು, ಬದಲಾಯಿಸಿಕೊಳ್ಳಬೇಕು. ಅದುವೇ ಕ್ರಿಸ್ತಿಯ ಜೀವನ, ಅದುವೇ ವಿಶ್ವಾಸದ ಜೀವನ. ಇನ್ನು ಬರುವ ದಿನಗಳಲ್ಲಿ ನಾವು ಪೆಂತಕೋಸ್ನ ದಿನವನ್ನು ಆಚರಿಸಲಿದ್ದೇವೆ, ಪವಿತ್ರಾತ್ಮರ ದಿನವನ್ನು ಆಚರಿಸಲಿದ್ದೇವೆ, ಪವಿತ್ರಾತ್ಮರ ಪ್ರೇಷಿತರ ಮೇಲೆ ಇಳಿದು ಬಂದ ದಿನವನ್ನು ಆಚರಿಸುತ್ತಾ ಇದ್ದೇವೆ. ಆದರೆ ಪವಿತ್ರಾತ್ಮರಿಗಾಗಿ ನಾವು ಹಂಬಲಿಸಲು ಎಷ್ಟರ ಮಟ್ಟಿಗೆ ಸಿದ್ಧರಾಗಿದ್ದೇವೆ? ಪವಿತ್ರಾತ್ಮರ ಅನುಭವವನ್ನು ಪಡೆದುಕೊಳ್ಳಲು ಎಷ್ಟರ ಮಟ್ಟಿಗೆ ನಾವು ಸಿದ್ಧರಾಗಿದ್ದೇವೆ? ಈ ದಿನಗಳಲ್ಲಿ ನಾವು ಚಿಂತಿಸೋಣ, ಪವಿತ್ರ ಆತ್ಮರಿಗಾಗಿ ಸಿದ್ಧರಾಗೋಣ. ಈ ವಾರಗಳಲ್ಲಿ ನಾವು ಪವಿತ್ರ ಆತ್ಮರಿಗಾಗಿ ಸಿದ್ಧವಾಗೋಣ. ಈ ಸ್ವರ್ಗೀಯವನ್ನ ಮೂಲಕವಾಗಿ ನಾವು ದೇವರ ಸಾಮ್ರಾಜ್ಯವನ್ನು ಕಟ್ಟಿಕೊಳ್ಳೋಣ. ನಮ್ಮನ್ನು ನಾವು ಬದಲಾಯಿಸಿಕೊಳ್ಳೋಣ. ನಮ್ಮ ಹೆಸರಿಗೆ ತಕ್ಕದಾದ ಜೀವಿತವನ್ನು ನಾವು ಮಾಡೋಣ. ಹೌದು ನನ್ನ ಸಹೋದರನೇ ಸಹೋದರಿ, ನಾವು ದೇವರ ಮಕ್ಕಳಾಗಿ ಈ ಲೋಕದಲ್ಲಿ ಬಾಳಲು, ನಾವು ಮತ್ತೊಬ್ಬರಿಗೆ ಹಾಗೂ ಮತ್ತೊಬ್ಬರು ಸಹ ದೇವರ ಮಕ್ಕಳಾಗಿ ಬಾಳಲು ನಾವು ಪ್ರಚೋದನಕಾರರಾಗಿ ಬಾಳೋಣ, ಹೊಸ ಸೃಷ್ಟಿಗಳಾಗಿ ಬಾಳೋಣ, ದೇವರ ಅನುಗ್ರಹವನ್ನು ಪಡೆದುಕೊಳ್ಳೋಣ. ಪ್ರಭು ಯೇಸುವಿನ ಈ ಸ್ವರ್ಗಾರೋಹಣದ ದಿನದಂದು ನಾನು ಯೇಸುವಲ್ಲಿ ಪ್ರಾರ್ಥಿಸಬೇಕು, ಯೇಸುವೆ ನಿಮ್ಮ ಸ್ವರ್ಗಾರೋಹಣದಲ್ಲಿ ನನ್ನನ್ನು ಸೇರಿಸಿಕೊಳ್ಳಿರಿ, ಯೇಸುವೆ ನಿಮ್ಮ ಕೃಪೆಯಿಂದ ನನ್ನನ್ನು ತುಂಬಿರಿ, ಯೇಸುವೆ ನಿಮ್ಮ ಚಿತ್ತಕ್ಕನುಸಾರವಾಗಿ ನಾನು ಬಾಳುವಂತೆ ಅನುಗ್ರಹಿಸಿರಿ, ಯೇಸುವೆ ನಿಮ್ಮ ಪ್ರೀತಿಯನ್ನು ಅನುಭವಿಸುವಂತೆ ನನ್ನನ್ನು ಕರುಣಿಸಿರಿ, ಯೇಸುವೆ ನನ್ನ ಬಾಳಿಗೆ ಬನ್ನಿರಿ, ಯೇಸು ನನ್ನಲ್ಲಿರುವಂಥ ಕೆಟ್ಟವುಗಳನ್ನು ನಾಶ ಮಾಡಿರಿ, ಯೇಸುವೆ ಒಳಿತನ್ನು ಮಾಡಲು ನನಗೆ ಪ್ರೇರಣೆಯನ್ನು ಕೊಡಿರಿ, ಯೇಸುವೆ ನಿಮ್ಮ ಪವಿತ್ರ ಆತ್ಮರನ್ನು ನನ್ನ ಮೇಲೆ ಊದಿರಿ ಎಂಬುದಾಗಿ ವಿಶ್ವಾಸದಿಂದ ನಾವು ಪ್ರಾರ್ಥಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ನಿಮಗಾಗಿ ಪ್ರಾರ್ಥಿಸುವ ನಿಮ್ಮ ಸೇವಕ ಬ್ರದರ್ ಸಾವಿಯೋ ಪಾಡೋವರ. Praise the Lord. May God bless you.